Good morning friends, ನಾನು ನಿಮ್ಮ vidyarani. ಇತಿಹಾಸ ಕಾಲದಿಂದಲೂ ಮೇಧಾವಿಗಳ, ಸಾಧಕರ ಪ್ರಯತ್ನ, ಸಂಶೋಧನೆಗಳೆಲ್ಲವೂ ಮನಸ್ಸನ್ನು ತಹಬದಿಗೆ ತಂದು ಸರಿಯಾದ ಮಾರ್ಗದಲ್ಲಿ ಮನಃಶಕ್ತಿಯನ್ನು ಬಳಸಿಕೊಳ್ಳುವಂತೆ ಮಾಡೋದರ ಕಡೆಗೆ ಸಾಗಿ ಬಂದಿದೆ. ಈಗಲೂ ಇದೇ ಹುಡುಕಾಟದ ಕಡೆ ನಾವೆಲ್ಲ ಸಾಗುತ್ತಿದ್ದೇವೆ. ಆಯಾ ಕಾಲಘಟ್ಟಗಳಲ್ಲಿ ವಿವಿಧ ಮಹನೀಯರು ಮನಸ್ಸನ್ನು ತಹಬದಿಗೆ ತರಲು ತಮ್ಮ ತಮ್ಮದೇ ವಿಧಾನಗಳನ್ನು ಪರಿಚಯಿಸಿದರು. ಮೊದಲು ಮಾನವ ಚಕ್ರವನ್ನು ಸಂಶೋಧಿಸಿ ಕೈಯಿಂದ ಎಳೆಯುವ ಗಾಡಿ ಕಂಡುಹಿಡಿದ. ಆಮೇಲೆ ತನಗಿಂತ ಪ್ರಾಣಿಗಳು ವೇಗವಾಗಿ ಓಡಬಲ್ಲವೆಂದು ತಿಳಿದು ಚಕ್ಕಡಿ, ಕುದುರೆ ಝಟಕ ಕಂಡುಹಿಡಿದ. ಆಮೇಲೆ ಯಂತ್ರಗಳು ಪ್ರಾಣಿಗಳಿಗಿಂತ ವೇಗ ಎಂದು ಮಷೀನ್ ಎಂಜಿನ್ಗಳನ್ನು ಕಂಡುಹಿಡಿದ. ಈಗ ಎಲೆಕ್ಟ್ರಿಕ್ ವೆಹಿಕಲ್ಗಳು ಮಾಲಿನ್ಯರಹಿತ ಅಂತ ಹೇಳಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಕಂಡುಹಿಡಿದಿದ್ದಾನೆ. ಇದಕ್ಕೂ ಉತ್ತಮ, ಮಾಲಿನ್ಯವೂ ಇಲ್ಲ, ವಿದ್ಯುತ್ ಕೂಡ ಬೇಡ ಎಂದು ಮ್ಯಾಗ್ನೆಟಿಕ್ ಎನರ್ಜಿ ಬಳಸುವ ಮ್ಯಾಗ್ಲೆವ್ ಟ್ರೈನ್ಗಳನ್ನು ಬಳಸಲು ಮುಂದಾಗಿದ್ದಾನೆ. ಅಂದರೆ ಪ್ರತಿ ಪ್ರಯತ್ನವೂ ಕೆಲಸದ ವೇಗವನ್ನು ಹೆಚ್ಚಿಸಲು ಹಾಗೂ ತನ್ನ ಶ್ರಮ ಕಡಿಮೆ ಮಾಡಿ ಬೇಗನೆ ಗುರಿ ಮುಟ್ಟುವುದೇ ಆಗಿದೆ. ಹಾಗೆ ಮನಸ್ಸನ್ನು ತಹಬದಿಗೆ ತರಲು ಕಂಡುಹಿಡಿದ ವಿಧಾನಗಳು ಪೂಜೆ, ಹೋಮ, ಹವನ, ಮಂತ್ರ ಜಪಗಳು ಹಾಗೂ ಧ್ಯಾನ ಪ್ರತಿಯೊಂದು ವಿಭಿನ್ನವಾಗಿವೆ. ಯಾವ ಮಾರ್ಗವೂ ತಪ್ಪಲ್ಲ ಸ್ನೇಹಿತರೆ, ಎಲ್ಲದರ ಗುರಿ ಒಂದೇ, ಮನೋಶಕ್ತಿಯನ್ನು ಬಳಸಿ ಆತ್ಮೋನ್ನತಿಯನ್ನು ಸಾಧಿಸುವುದು. ಇದೊಂಥರ ನಿಮ್ಮೂರಿಂದ ದಿಲ್ಲಿಗೆ ಒಬ್ಬರು ಸೈಕಲಲ್ಲಿ, ಒಬ್ಬರು ಬೈಕಲ್ಲಿ, ಒಬ್ಬರು ಬಸ್ಸಲ್ಲಿ, ಒಬ್ಬರು ಟ್ರೈನಲ್ಲಿ, ಒಬ್ಬರು ಏರೋಪ್ಲೇನಲ್ಲಿ ಸಾಗ ಹೋಗ್ತಾ ಇರೋ ಹಾಗಿದೆ. ಯಾರು ಬೇಗ ಗುರಿ ಮುಟ್ತಾರೆ ಸ್ವಲ್ಪ ಆಲೋಚಿಸಿ. ಹೀಗೆ ನಾವು ಹಿಂದಿನ ಒಂದು ಮಾನವನ ಇತಿಹಾಸವನ್ನು ನೋಡಿದಾಗ ಮನುಷ್ಯ ಯಾವಾಗಲೂ ಸಂಶೋಧನೆಗಳತ್ತ ಮುಖ ಮಾಡಿರುವುದು ಕಂಡುಬರುತ್ತದೆ. ಭಗವಾನ್ ಬುದ್ಧರು ಸುಮಾರು ಎರಡು ಸಾವಿರದ ಏಳ್ನೂರು ವರ್ಷಗಳ ಹಿಂದೆ ಹತ್ತಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕೋದಕ್ಕೆ ಅಂತಾನೆ ಅರಮನೆ, ತಂದೆ ತಾಯಿ, ಹೆಂಡತಿ, ಮಗ, ಸಾಮ್ರಾಜ್ಯ ಎಲ್ಲವನ್ನು ಬಿಟ್ಟು ಹೊರಟರು. ಹೊರಟು ತಿಳಿದವರು, ಮೇಧಾವಿಗಳು ಅಂತ ಯಾರ್ಯಾರ ಹೆಸರನ್ನು ಕೇಳ್ಪಟ್ಟಿದ್ರೋ ಅವರೆಲ್ಲರ ಬಳಿ ಹೋಗಿ ಶರಣಾದರು. ಅವರು ಹೇಳಿದ ಪೂಜೆ, ಜಪ, ತಪ, ತಪಸ್ಸು ಎಲ್ಲ ಮಾರ್ಗಗಳನ್ನು ಅನುಸರಿಸಿದರು. ಆದರೆ ಕಠಿಣವಾಗಿ ಎಲ್ಲ ಮಾರ್ಗಗಳನ್ನು ತುಳಿದು ಬಂದಾಗಲೂ ಕೂಡ ಬುದ್ಧರಿಗೆ ಯಾವುದೇ ಉತ್ತರಗಳು, ಸ್ಪಷ್ಟತೆಗಳು ಸಿಗಲೇ ಇಲ್ಲ. ಕೊನೆಗೊಂದು ದಿನ ದಣಿದ ಬುದ್ಧರು ಒಂದು ಆಲದ ಮರದ ಕೆಳಗೆ ಕುಳಿತಾಗ ತಮ್ಮ ಉಸಿರನ್ನು ಗಮನಿಸೋದಕ್ಕೆ ಶುರು ಮಾಡಿದರು.
ಆಗ ಅವರಿಗೆ ತಮ್ಮ ಉಸಿರಿನ ಜೊತೆಗೆ ತಾವಿದ್ದಾಗ ಅಂತರಂಗ ಪ್ರವೇಶವಾಗಿ ತಮ್ಮೆಲ್ಲ ಪ್ರಶ್ನೆಗಳಿಗೆ ತಮ್ಮ ಮನಸ್ಸಿನಿಂದಲೇ ಉತ್ತರ ದೊರೆಯೋದಕ್ಕೆ ಶುರುವಾಯಿತು. ಹೀಗೆ ಬುದ್ಧರು ಆರು ವಾರಗಳ ಕಾಲ ನಿರಂತರ ಧ್ಯಾನದಲ್ಲಿಯೇ ಕುಳಿತು ತಮ್ಮೆಲ್ಲ ಪ್ರಶ್ನೆಗಳಿಗೆ ತಮ್ಮದೇ ಅಂತರಾತ್ಮದಿಂದ ಉತ್ತರಗಳನ್ನು ಕಂಡುಕೊಂಡರು, ಜ್ಞಾನವನ್ನು ಸಂಪಾದಿಸಿದರು. ಫ್ರೆಂಡ್ಸ್, ಆಲೋಚಿಸಿ, ನಾವೆಲ್ಲ ಒಂದಲ್ಲ ಒಂದು ಜಾತಿ ಧರ್ಮಕ್ಕೆ ಅಂಟಿಕೊಂಡು ಸಂಪ್ರದಾಯಗಳನ್ನು ಪಾಲಿಸುತ್ತಾ ಬೆಳೆದವರು. ಪೂಜೆ, ಜಪ, ತಪಗಳು ನಮಗೆಲ್ಲ ಚಿರಪರಿಚಿತ. ಹಾಗೆ ಒಮ್ಮೆ ಪ್ರಾಕ್ಟಿಕಲ್ ಆಗಿ ವಿಚಾರ ಮಾಡಿ. ಪೂಜೆಗಳನ್ನು ಮಾಡೋದು ಅಂತಾದರೆ ಚಿಕ್ಕ ಪೂಜೆ, ಇದಕ್ಕಿಂತ ದೊಡ್ಡ ಪೂಜೆ, ಮಹಾಪೂಜೆ, ಹತ್ತಾರು ತರಹದ ಪೂಜೆಗಳು, ವ್ರತಗಳು ಮುಗಿಯುವುದೇ ಇಲ್ಲ. ಆತ್ಮೋನ್ನತಿಗೆ ನಿಖರವಾದ ಮಾರ್ಗ ಸಿಕ್ಕೀತಾ? ಇಲ್ಲ. ಇನ್ನು ಮಂತ್ರ ಜಪಗಳು, ತುಂಬ ಶ್ರದ್ಧೆಯಿಂದ ಮಂತ್ರವನ್ನು ಒಂದು ಬಾರಿ, ಹತ್ತು ಬಾರಿ, ನೂರು ಬಾರಿ, ಕೋಟಿ ಬಾರಿ ಜಪ ಮಾಡ್ತಾ ಹೋಗಿ ನಿಮಗೆ ಗಂಟಲಾರೋದಕ್ಕೆ ಶುರುವಾಗುತ್ತೆ, ದಣವಾಗುತ್ತೆ. ಮಂತ್ರ ಜಪದ ಶ್ರದ್ಧೆ ಹೊರಟು ಹೋಗಿ ಕೇವಲ ಯಾಂತ್ರಿಕವಾಗಿ ಬಾಯಿ ಬಡಾಯಿಸೋದೇ ಆಗುತ್ತೆ. ಇಲ್ಲಿ ಆದರೂ ಆತ್ಮೋನ್ನತಿಗೆ ಸುಲಭವಾಗಿ ಸಾಧ್ಯವಾಗುವಂತಹ ಯಾವುದಾದರೂ ದಾರಿ ಸಿಕ್ಕೀತಾ? ಇಲ್ಲ. ಅದಕ್ಕೆ ಭಗವಾನ್ ಬುದ್ಧರು anapansati dhyan ವಿಧಾನವನ್ನು ಕಂಡುಹಿಡಿದು ಅನುಭವಿಸಿ ನಂತರ ಜಗತ್ತಿಗೆ ಸೂಚಿಸಿದರು. ನಮ್ಮ ಪತ್ರೀಜಿ ಆನಾಪಾನಸತಿ ಧ್ಯಾನವನ್ನು ವಿಶ್ವವ್ಯಾಪಿಯಾಗಿ ಪ್ರಚುರಪಡಿಸಲು ಹೇಳಿದರು. ಇಲ್ಲಿ ಒಂದು ರೂಪಾಯಿ ಖರ್ಚಿಲ್ಲ, ಸ್ನಾನ, ಮಡಿ, ಉಡಿ ಎಂಬ ಕಟ್ಟುಪಾಡುಗಳಿಲ್ಲ. ಧ್ಯಾನ ಮಾಡುವುದರಿಂದ ಶಕ್ತಿ ಕಳೆ ಕಳೆದುಕೊಳ್ಳೋದಿಲ್ಲ, ಬದಲಾಗಿ ಶಕ್ತಿ ತುಂಬಿಕೊಳ್ಳುತ್ತಾ ಹೋಗುತ್ತೆ. ದಣಿವಾಗೋದಿಲ್ಲ. ರೋಗಗಳು, ದಣಿವು ಎಲ್ಲವೂ ಹೀಲಾಗಿ ಚೈತನ್ಯ ಭರಿತರಾಗುತ್ತೇವೆ. ಅಂತರಂಗ ದರ್ಶನ ನಮ್ಮ ವರ್ತನೆ, ಆಲೋಚನಾ ವಿಧಾನಗಳನ್ನು ಬದಲಿಸಿಬಿಡುತ್ತೆ. ಆ ಕಂಪನಗಳು ಜಗತ್ತಿನ ತುಂಬೆಲ್ಲ ಕರುಣೆ, ಪ್ರೀತಿ, ಸಹೃದಯತೆಯ ನಂಬಿಕೆಗಳನ್ನು ಬಿತ್ತಿ ಬೆಳೆಯುತ್ತವೆ. ಆತ್ಮೋನ್ನತಿಯ ಮಹಾದ್ವಾರವೇ anapansati dhyan. ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳುವಂತಹ ಎಲ್ಲ ಮಾರ್ಗಗಳಲ್ಲಿ ಆನಾಪಾನಸತಿ ಧ್ಯಾನವೇ ರಾಜಮಾರ್ಗ ಅಂತ ತಿಳಿದು ಬಂದ ಮೇಲೇ ಎಲ್ಲರೂ ಧ್ಯಾನಕ್ಕೆ ಮೊರೆ ಹೋಗ್ತಾ ಇರೋದು. ಫ್ರೆಂಡ್ಸ್, ಯಾ ಆತ್ಮೋನ್ನತಿಯ ಮಾರ್ಗದಲ್ಲಿ ನಾವು ಅನುಸರಿಸ ಅನುಸರಿಸತಕ್ಕಂತಹ ಹಿಂದಿನ ನಮ್ಮ ಪೂರ್ವಜರು, ನಮ್ಮ ತಂದೆ ತಾಯಿ ಹೇಳಿಕೊಟ್ಟಂಥ ಯಾವ ಮಾರ್ಗವೂ ತಪ್ಪಲ್ಲ. ಆದರೆ ಯಾವ ಮಾರ್ಗದಿಂದ ವೇಗವಾಗಿ ನಾವು ಗುರಿ ತಲುಪ್ತೀವಿ ಅನ್ನೋದನ್ನು ನಾವೇ ಕಂಡುಕೋಬೇಕು. ಧ್ಯಾನ ಮಾಡೋದು ಅತಿ ಸುಲಭ.
ಹಾಗಾಗಿ ಧ್ಯಾನ ಮಾರ್ಗ ಕೋಟಿ ಜಪಕ್ಕೆ ಸಮ. ಅದಕ್ಕೆ ಹೇಳ್ತಿದ್ರು ಪತ್ರೀಜಿ, ಕೋಟಿ ಜಪಂ ಸಮ ಧ್ಯಾನಮ್ ಅಂತ. ಹಾಗಾದರೆ ನೀವು ಇದುವರೆಗೂ ಹಲವಾರು ಮಾರ್ಗಗಳನ್ನು ಅನುಸರಿಸಿಯೇ ಇರ್ತೀರಿ, ಹಲವಾರು ಪರೀಕ್ಷೆಗಳನ್ನು ಮಾಡಿಯೇ ಇರ್ತೀರಿ. ಇದು ಇದೊಂದು ಪರೀಕ್ಷೆಯನ್ನು ಮಾಡಿ ನೋಡಿ. ಧ್ಯಾನದಿಂದ ನಿಮ್ಮ ಒಂದು ಕಲ್ಪನೆಗಳಾಗಲಿ, ನಿಮ್ಮ ಒಂದು ಆ ಆಕಾಂಕ್ಷೆಗಳಾಗಲಿ ತುಂಬ ಬೇಗನೆ ಈಡೇರ್ತವೆ. ಎಲ್ಲಕ್ಕಿಂತ ಮಿಗಿಲಾಗಿ ನಿಮ್ಮ ಮನಸ್ಸು, ನಿಮ್ಮ ಒಂದು ಅಂತರಾತ್ಮ ಶುದ್ಧಗೊಳ್ಳುತ್ತಾ ಹೋಗುತ್ತೆ. ಇಂತಹ ಒಂದು ಸುಲಭ ಮಾರ್ಗವನ್ನು ನಮ್ಮ ಕಣ್ಮುಂದೆ ಇಟ್ಕೊಂಡು ನಾವು ಇನ್ಯಾವುದಕ್ಕೂ ಯಾಕೆ ಮೊರೆ ಹೋಗೋದು? ಎಲ್ಲ ಮಾರ್ಗಗಳನ್ನು ಗೌರವಿಸೋಣ, ಧ್ಯಾನವನ್ನು ಅನುಸರಿಸೋಣ. ಪ್ರತಿನಿತ್ಯ ಧ್ಯಾನ ಮಾಡಿ. ಇದೇ ಪ್ಲೇಲಿಸ್ಟ್ನಲ್ಲಿ anapansati dhyanada ವಿವರವಾದ ವಿಡಿಯೋ ನಿಮಗೆ ಸಿಗುತ್ತೆ, ಅದನ್ನು ತಾವು ನೋಡಬಹುದು. ಪ್ರತಿನಿತ್ಯ ಧ್ಯಾನ ಮಾಡಿ, ಯಾವುದೇ ಕಷ್ಟ ಕಾರ್ಪಣ್ಯಗಳಿಲ್ಲದೆ, ದಣಿವುಗಳಿಲ್ಲದೆ, ತೊಂದರೆಗಳಿಲ್ಲದೆ, ಅನಿವಾರ್ಯಗಳಿಲ್ಲದೆ ತುಂಬ ಆತ್ಮಸಂತೋಷವನ್ನು ಅನುಭವಿಸುತ್ತಾ ನಿಮಗೆ ಬೇಕಾದಂತಹ ಎಲ್ಲ ಕನಸುಗಳನ್ನು ನನಸು ಮಾಡಿಕೊಳ್ಳಿ. ಜೊತೆಗೆ ಬೇರೆಯವರಿಗೂ ಕೂಡ ಬೆಳಕನ್ನು ಹಂಚುತ್ತಾ ಹೋಗಿ. ಇವತ್ತಿನ ಕೋಟಿ ಜಪಂ ಸಮ ಧ್ಯಾನಮ್ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ, ನೀ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶುಭ ದಿನ.